ಭೀಮ್ ಮಹಾರಾಷ್ಟ್ರದ ಹಣತೆ ನೀನೊಂದು ಮುಗಿಯದ ಚರಿತೆ, ಎಲ್ಲರೆದೆಯಲು ನಿನ್ನ ಕಣ್ಣೀರ ಕಥೆ ಇದೆ, ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ.
madanayakanahalli ಯಲ್ಲಿ ಯುವ ನಾಯಕ chennakeshava ನಾಯಕತ್ವದಲ್ಲಿ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. madanayakanahalli ನಗರಸಭಾ ವ್ಯಾಪ್ತಿಯ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯನ್ನ ಆಯೋಜನೆ ಮಾಡಲಾಗಿತ್ತು. ಬೈಕ್ ರ್ಯಾಲಿಗೆ madanayakanahalli ಇನ್ಸ್ಪೆಕ್ಟರ್ ಮುರಳಿ ಹಾಗೂ ನಟ ಚೇತನ್ ಚಾಲನೆ ನೀಡಿದ್ರು.
ಈ ಮಣ್ಣಿನ ಕಣ ಕಣದಲ್ಲಿ ನೀ ಬರೆದ ಲಿಪಿ ಇದೆ.
ಇನ್ನು ನೂರಾರು ಯುವಕರು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದು, ಇದೇ ಮೊದಲ ಬಾರಿಗೆ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿಯ ಆಯೋಜನೆ ಮಾಡಲಾಗಿತ್ತು. ಬೃಹತ್ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಮೆರುಗು ತಂದ್ರು. ಅದು ಅಲ್ಲದೆ ದಲಿತ ಸ್ವಾಭಿಮಾನಿ ಸಂಘಟನೆಯ ಯುವ ನಾಯಕರಾದ chennakeshava ಹಾಗೂ ಅವರ ತಂಡದ ಕಾರ್ಯಕ್ಕೆ ಸಾಕಷ್ಟು ಮುಖಂಡರುಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ ನೀನೊಂದು.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ನಟ ಚೇತನ್, chennakeshava ಸಾಮಾಜಿಕವಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಹೋರಾಟ ನಿರಂತರವಾಗಿರಲಿ ಎಂದು ಹಾರೈಸಿದ್ರು.
ಎಲ್ಲರಿಗೂ ಜೈ ಭೀಮ್. ಹಿರಿಯರೇ, ಸ್ನೇಹಿತರೇ, ಇವತ್ತು ನಿಮ್ಮ ಜೊತೆ madanayakanahalli ನಲ್ಲಿ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ, ಅದು ಒಂದು ಬೃಹತ್ತಾದ ಬೈಕ್ ರ್ಯಾಲಿ ಆದಮೇಲೆ ನಿಮ್ಮೆಲ್ಲರ ಜೊತೆ ಭಾಗವಹಿಸೋಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಭಾಳ ಸಂತೋಷ ಆಗಿದೆ. chennakeshava ಮತ್ತು ಅವರ ತಂಡದವರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ 2 ವರ್ಷದ ಹಿಂದೆ ನನ್ನನ್ನು ಸುಳ್ಳು ಸುಳ್ಳು ಆರೋಪದ ಮೇಲೆ ನನ್ನನ್ನು ಜೈಲ್ಗೆ ಹಾಕಿದಾಗ chennakeshava ಮತ್ತು ಅವರ ತಂಡದವರು ಗಟ್ಟಿಯಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು, ಇದು ದೊಡ್ಡ, ಇದು ಅನ್ಯಾಯ, ಇದಾಗಬಾರ್ದು, ನಮಗೆ ಈ ಥರ ಒಂದು ಪೊಲೀಸ್ ಏನು ಒಂದು ಕಾನೂನು ಮೀರಿ ಕೆಲಸ ಮಾಡೋದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ ಅಂತ ಭಾಳ ಗಟ್ಟಿ ಧ್ವನಿನಲ್ಲಿ ನಮ್ಮ ಪರವಾಗಿ ನಿಂತರು chennakeshava. ಹಾಗೆ ಒಂದು ವರ್ಷದ ಹಿಂದೆ ಯಾವಾಗ ಕಾಂತಾರ ಸಿನಿಮಾ ಬಂತೋ, ಆ ಸಿನಿಮಾ ಬಂದಾಗ ಅದು ಹಿಂದೂ ಸಂಸ್ಕೃತಿ ಅಂತ ಅವ್ರು ಹೇಳ್ಕೊಂಡಾಗ, ನಾವು ಹೇಳಿದಾಗ ಅದು ನಮ್ಮ ಬುಡಕಟ್ಟು ಆದಿವಾಸಿ ಸಂಸ್ಕೃತಿ ಅಂತ ಹೇಳಿದಾಗ, ಅವಾಗಲೂ ಕೂಡ ನಮ್ಮ chennakeshava ಮತ್ತು ಅವರ ತಂಡದವರು ನಮ್ಮ ಜೊತೆ ನಿಂತರು. ನಾನು ಒಂದು ಹೇಳ್ತೀನಿ, ನಮಗೆ ಯಾರಾದರೂ ನಮ್ಮ ಜೊತೆ, ನಾನು ಇವಾಗ ಅನೇಕ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀನಿ ಈ ಒಂದು 10-15 ವರ್ಷಗಳಿಂದ, ಕನ್ನಡ ಪರ, ರೈತ ಪರ, ಕಾರ್ಮಿಕ ಪರ, ಅನೇಕ ಪರ. ಆದರೆ ನನ್ನ ಕಷ್ಟ ಆದಾಗ ಯಾರಾದರೂ ನಿಂತರೆ ಅದು ದಲಿತ ಸಂಘಟನೆಗಳು ಮಾತ್ರ. ಸೊ ಆ ನಿಟ್ಟಿನಲ್ಲಿ ನಮ್ಮ ದಲಿತ ಸಂಘಟನೆಗಳಿಗೆ ನಾನು ಯಾವತ್ತೂ ಸಹ ಮರೆಯಲ್ಲ, ಅವ್ರಿಗೆ ಎಂದೆಂದಿಗೂ ನಾನು ಕೃತಜ್ಞತೆ ತೋರಿಸೇ ತೋರಿಸ್ತೀನಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಪಾಲನಹಳ್ಳಿ ಶ್ರೀಗಳು, ನೆಲಮಂಗಲ ಶಾಸಕ ಶ್ರೀನಿವಾಸ್, ನಟ ಚೇತನ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಒಟ್ನಲ್ಲಿ madanayakanahalli ಯಲ್ಲಿ ನಡೆದ ಅದ್ಧೂರಿ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಬಂದಿದ್ದು ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನ ತಂದುಕೊಟ್ಟಿತ್ತು.
ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕಥೆ ಇದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ.
Anil M, Janashakti news, Bengaluru.